ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಎಲೆಕ್ಟ್ರಿಕ್ ವರ್ಸಸ್ ಪೆಟ್ರೋಲ್, ಹೊಸ Bike ತಗೋಬೇಕು ಅಂತಿರೋ ಬಹಳ ಜನರ ಇಂದಿನ ದೊಡ್ಡ ಗೊಂದಲ ಇದು. ಯಾವ್ದು ತಗೊಂಡ್ರೆ ಬೆಟರ್, ಲಾಂಗ್ ರನ್ನಲ್ಲಿ ಯಾವ್ದು ಚೆನ್ನಾಗಿ ಬರುತ್ತೆ ಅನ್ನೋ ಕನ್ಫ್ಯೂಷನಲ್ಲಿದ್ದಾರೆ. ಹೀಗಾಗಿ ಇವತ್ತಿನ ಈ ವರದಿಯಲ್ಲಿ ಎಲೆಕ್ಟ್ರಿಕ್ ಹಾಗೂ ಪೆಟ್ರೋಲ್ ಎರಡೂ ಬೈಕ್ಗಳ Bike ಬಗ್ಗೆ ಫೋಕಸ್ ಮಾಡೋಣ. ಕೆಲವೊಂದು ವಿಚಾರ ಕಾರ್ಗಳಿಗೂ ಅನ್ವಯ ಆಗುತ್ತೆ ಇದು, ಬಟ್ ನಾವು ಸದ್ಯಕ್ಕೆ ಹೇಳೋದು ಬೈಕ್ಗಳ ಬಗ್ಗೆ ಮಾತ್ರ. ಅದರ ಕಂಪ್ಯಾರಿಸನನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸದ್ಯ Bike, ಸ್ಕೂಟರ್ ಹಾಗೂ ಕಾರ್ ಮೂರೂ ಮಾದರಿಯಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಥವಾ ಇ ವಿಗಳ ಪರಿಚಯ ಆಗಿದೆ. ಆರ್ಭಟ ಕೂಡ ಜೋರಿದೆ. ಸರ್ಕಾರ ಮತ್ತು ಆಟೋಮೊಬೈಲ್ ಕಂಪನಿಗಳು ಇಬ್ಬರೂ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನು ಪ್ರಮೋಟ್ ಮಾಡ್ತಿದ್ದಾರೆ. ರೋಡಿಗೆ ಎಂಟ್ರಿ ಆಗ್ತಿರೋ ಇ ವಿ ಗಾಡಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸರ್ಕಾರಿ ಸಬ್ಸಿಡಿ ಕೂಡ ಬರ್ತಾ ಇದೆ. ಜೊತೆಗೆ ಎಲೆಕ್ಟ್ರಿಕ್ ವಾಹನಗಳಿಗೆ ರಿಜಿಸ್ಟ್ರೇಷನ್ ಫೀಸ್ ಇರಲ್ಲ, ರೋಡ್ ಟ್ಯಾಕ್ಸ್ ಇರಲ್ಲ. ಹೀಗಾಗಿ ಗಾಡಿ ಖರೀದಿ ಮಾಡೋಕ್ಕೂ ಮುಂಚೆನೇ ಇಲ್ಲಿ ಲಾಭ ಇರೋ ರೀತಿ ಕಣ್ಣಿಗೆ ಕಾಣುತ್ತೆ. ಆದರೆ ನಿಜಕ್ಕೂ ಇ ವಿ ತಗೊಂಡ್ರೆ ಬೆಟರಾ? ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಡಿಫರೆನ್ಸ್ ಏನು? ಮೊದಲನೇದಾಗಿ ಎರಡು ಗಾಡಿಗಳ ನಡುವಿನ ಡಿಫರೆನ್ಸ್ ಇದು ಎಲ್ರಿಗೂ ಗೊತ್ತಿರುತ್ತೆ. ಎಲೆಕ್ಟ್ರಿಕ್ ಗಾಡಿಗಳು ಲಿಥಿಯಂ ಅಯಾನ್ ಬ್ಯಾಟ್ರಿಗಳ ಮೂಲಕ ಇಂಧನವನ್ನು, ಎನರ್ಜಿಯನ್ನು ಪಡ್ಕೊಂಡು ಓಡ್ತವೆ ಅಥವಾ ನಡೀತವೆ ಅಥವಾ ತೆವಳ್ತವೆ. ನಿಮ್ಮ ಫೋನು, ಲ್ಯಾಪ್ಟಾಪ್ನಲ್ಲಿರುವಂಥ ರಿಚಾರ್ಜಬಲ್ ಬ್ಯಾಟ್ರಿಯ ಮೆಥಡನ್ನೇ ಈ ಎಲೆಕ್ಟ್ರಿಕ್ ವಾಹನಗಳಲ್ಲೂ ಕೂಡ ಫಾಲೋ ಮಾಡಲಾಗತ್ತೆ. ಈ ಬ್ಯಾಟ್ರಿಯಲ್ಲಿರೋ ವಿದ್ಯುತ್ ಎಲೆಕ್ಟ್ರಿಕ್ ಮೋಟಾರ್ನ ರನ್ ಮಾಡೋ ಮೂಲಕ ನಿಮ್ಮ ವಾಹನ ಚಲಿಸುತ್ತೆ. ಅದೇ ಪೆಟ್ರೋಲ್ ಬೈಕ್ಗಳ ಬಗ್ಗೆ ಹೇಳೋದಾದರೆ, ಪೆಟ್ರೋಲ್ ಬೈಕ್ಗಳು I C E technology ಮೂಲಕ ರನ್ ಆಗ್ತವೆ. ಅಂದರೆ ಇಂಟರ್ನಲ್ ಕಂಬಷನ್ ಟೆಕ್ನಾಲಜಿ. ಇದರಲ್ಲಿ ಪೆಟ್ರೋಲ್ ನಿಮ್ಮ ಗಾಡಿ ಇಂಜಿನ್ಗೆ ಹೋಗುತ್ತೆ, ಅಲ್ಲಿ ಪೆಟ್ರೋಲ್ ಕಂಬಸ್ಟ್ ಆಗಿ ಸುಟ್ಟು ಕಾರ್ಬನ್ ಡೈಆಕ್ಸೈಡ್ ಆಗಿ ಹೊರಬರುತ್ತೆ. ಆಗ ಎನರ್ಜಿ ಪ್ರೊಡ್ಯೂಸ್ ಆಗುತ್ತಲ್ಲ, ಆ ಎನರ್ಜಿ ನಿಮ್ಮ ಗಾಡಿಯನ್ನು ಮುಂದಕ್ಕೆ ತಳ್ಳುತ್ತೆ. ಇದು ಬೇಸಿಕ್ ಡಿಫರೆನ್ಸ್ ಆಯಿತು. ನಾವೇನು ಮೇಜರ್ ಡಿಫರೆನ್ಸ್ ನೋಡೋದಾದರೆ, ಮೊದಲನೇದಾಗಿ ಪ್ರೈಸ್, ವಾಹನಗಳ ಬೆಲೆ. ಎಲೆಕ್ಟ್ರಿಕ್ ವರ್ಸಸ್ ಪೆಟ್ರೋಲ್ ಬೈಕ್ ಬೆಲೆ. ಸರ್ಕಾರ ಎಷ್ಟೇ ಸಬ್ಸಿಡಿ ಕೊಡ್ಬೋದು, ಬೇರೆ ಬೇರೆ ರಿಯಾಯಿತಿಗಳನ್ನು ಅನೌನ್ಸ್ ಮಾಡ್ಬೋದು, ಆದರೆ ಪ್ರೈಸ್ ವಿಚಾರದಲ್ಲಿ ಎಲೆಕ್ಟ್ರಿಕ್ ಬೈಕ್ಗಳನ್ನು ಪೆಟ್ರೋಲ್ ಬೈಕ್ಗಳಿಗೆ ಕಂಪೇರೆ ಮಾಡೋಕ್ಕಾಗಲ್ಲ. ಎಲೆಕ್ಟ್ರಿಕ್ ಗಾಡಿಗಳು ದುಬಾರಿಯಾಗೇ ಇರ್ತವೆ. ಈಗೊಂದು ನಾರ್ಮಲ್ ಸ್ಟ್ಯಾಂಡರ್ಡ್ ಪೆಟ್ರೋಲ್ ಬೈಕ್ನ ತಗೊಳ್ಳಿ, ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರದಿಂದ ಶುರುವಾಗಿ ಒಂದೂವರೆ ಲಕ್ಷಕ್ಕೆಲ್ಲ ಅದ್ಭುತವಾಗಿರೋ ಚೆನ್ನಾಗಿರೋ ಬೈಕೇ ಬಂದ್ಬಿಡುತ್ತೆ ಪೆಟ್ರೋಲ್ ಬೈಕ್. ಆದರೆ ಅದೇ ಸಾಮರ್ಥ್ಯದ ಎಲೆಕ್ಟ್ರಿಕ್ ಬೈಕ್ ತಗೋಬೇಕು ಅಂದರೆ ಒಂದೂವರೆ ಲಕ್ಷದಿಂದ ಶುರುವಾಗುತ್ತೆ. ಪೆಟ್ರೋಲ್ ಗಾಡಿಗಿಂತ ಡಬಲ್ ದುಡ್ಡು ಬೇಕಾಗುತ್ತೆ. ಮೂರು ಲಕ್ಷ, ಮೂರುವರೆ ಲಕ್ಷ, ನಾಲ್ಕು ಲಕ್ಷನೂ ಹೋಗುತ್ತೆ.
ಸ್ಕೂಟರ್ ಹಾಗೂ ಕಾರಿನ ವಿಚಾರದಲ್ಲೂ ಕೂಡ ಹೀಗೆ ಆಗುತ್ತೆ ವಿಚಾರ. ಆದರೆ ಈ ಎಲೆಕ್ಟ್ರಿಕ್ ವಾಹನಗಳು ದುಬಾರಿ ಯಾಕೆ? ಕಾರಣ ಈ ವಾಹನಗಳಲ್ಲಿರೋ lithium ion battery. E V ಗಾಡಿಗಳಲ್ಲಿ ಬ್ಯಾಟ್ರಿನೇ ಅತ್ಯಂತ ದುಬಾರಿಯಾದ ವಸ್ತು ಆಗಿರುತ್ತೆ. ಇಡೀ ವಾಹನದ ಬೆಲೆಯಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಬ್ಯಾಟ್ರಿಗೇನೆ ತಗಲುತ್ತೆ. ಉಂಗುರದಲ್ಲಿ ಕಾಸ್ಟ್ಲಿ ಡೈಮಂಡ್ ಇಟ್ಟರೆ ಹೆಂಗಿರುತ್ತೆ, ಆ ರೀತಿ ಈ ಇ ವಿಗಳಲ್ಲಿ ಬ್ಯಾಟ್ರಿ ಇರುತ್ತೆ. ನಂಬ್ತಿರೋ ಬಿಡ್ತಿರೋ, ಒಂದು ಎಲೆಕ್ಟ್ರಿಕ್ ಬೈಕ್ನ ರೇಟ್ ಒಂದು ಲಕ್ಷ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಅರವತ್ತು ಸಾವಿರ ಬರೀ ಬ್ಯಾಟ್ರಿದಿರುತ್ತೆ. ಎರಡು ಲಕ್ಷ ಅಂತ ಅಂದ್ಕೊಳ್ಳಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರೀ ಬ್ಯಾಟ್ರಿದಿರುತ್ತೆ. ಯಾಕಂದರೆ ಇದರಲ್ಲಿ ಬಳಸೋ ಲಿಥಿಯಂ, ನಿಕೆಲ್, ಕೊಬಾಲ್ಟ್ ಇವೆಲ್ಲ ರೇರ್ ಅರ್ತ್ ಮೆಟಲ್ಸ್. ಜೊತೆಗೆ ಈ ಬ್ಯಾಟ್ರಿ ಪ್ಯಾಕ್ಗಳನ್ನು ವಿದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಿ. ನಮ್ಮಲ್ಲಿ ಲಿಥಿಯಂ ಕೂಡ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಬ್ಯಾಟ್ರಿಗಳನ್ನು ಕೂಡ ನಾವು ಜಾಸ್ತಿ ಮಾಡ್ತಾ ಇಲ್ಲ, ತರಿಸ್ತಾ ಇದ್ದೀವಿ. ಪ್ರತಿ ಕಿಲೋವ್ಯಾಟ್ ಬ್ಯಾಟ್ರಿಗೆ ಇನ್ನೂರ ಎಪ್ಪತ್ತೈದು ಡಾಲರ್, ಸುಮಾರು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ತಾಗತ್ತೆ. ಹೀಗಾಗಿ ಕಾಸ್ಟ್ಲಿ ಇದು. ಆದರೆ ಅದೇ ನಾವು ಪೆಟ್ರೋಲ್ ಬೈಕ್ಗಳನ್ನು ನೋಡೋದಾದರೆ ನಲವತ್ತು ನಲವತ್ತೈದು ಸಾವಿರ, ಐವತ್ತು ಸಾವಿರದಿಂದಲೂ ಕೂಡ ಲೋ ಕೆಪಾಸಿಟಿಯ ಪೆಟ್ರೋಲ್ ಬೈಕ್ಗಳು ಶುರುವಾಗ್ಬಿಡ್ತವೆ. ಜಾಸ್ತಿ ಪವರ್ ಇರೋ ಗಾಡಿಗಳು ಬೇಕು ಅಂದಾಗ ಅದಕ್ಕೆ ತಕ್ಕಂತೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಅದೇ ಪವರ್ನ ಎಲೆಕ್ಟ್ರಿಕ್ ಬೈಕ್ನೊಂದಿಗೆ ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಿಕ್ ಗಾಡಿಯ ಬೆಲೆ ದುಬಾರಿ ಇರುತ್ತೆ ಬ್ಯಾಟ್ರಿ ಕಾರಣದಿಂದ. ಆದರೆ ಎಲೆಕ್ಟ್ರಿಕ್ ವಾಹನಗಳ ಉದ್ಯಮ ದೊಡ್ಡದಾದಂತೆ ಬ್ಯಾಟ್ರಿಗಳಲ್ಲಿ ಹೊಸ ಹೊಸ ಅನ್ವೇಷಣೆ, ಆವಿಷ್ಕಾರ ಆದ ಹಾಗೆ ಬ್ಯಾಟ್ರಿಗಳ ಕಾಸ್ಟ್ ಕೂಡ ಡೌನ್ ಆಗುತ್ತೆ. ಆಗ ಎಲೆಕ್ಟ್ರಿಕ್ ಗಾಡಿಗಳು ಕೂಡ ರೇಟ್ ಕಮ್ಮಿ ಆಗಬಹುದು. ಆದರೆ ಹೋಪ್ ಇಟ್ಕೋಬೇಕು ಅಷ್ಟೇ. ಎಲೆಕ್ಟ್ರಿಕ್ ವಾಹನಗಳ ಉದ್ದಿಮೆಯಲ್ಲಿ ಇನ್ನಷ್ಟು ಅದು ಮಾರ್ಕೆಟ್ ಎಕ್ಸ್ಪಾಂಡ್ ಆದಂಗೆ ಹೊಸ ಹೊಸ ಅನ್ವೇಷಣೆ ಆಗುತ್ತೆ, ಆವಿಷ್ಕಾರ ಆಗುತ್ತೆ. ಭಾರತದಲ್ಲಿ ನಾವು ಕೂಡ ಭೂಮಿ ಬಗೆದು ಎಲ್ಲೆಲ್ಲಿ ಲಿಥಿಯಂ ಇದೆ ಅಂತ ಹುಡುಕಿ ತೆಗಿಯೋಕ್ಕೆ ಶುರು ಮಾಡ್ತೀವಿ. ನಾವೇ ಬ್ಯಾಟ್ರಿ ಇಲ್ಲೇ ಉತ್ಪಾದನೆ ಮಾಡ್ಕೊಳ್ತೀವಿ. ನಮ್ಮ ಕಂಪನಿಗಳು ಕೂಡ ಬ್ಯಾಟ್ರಿಯನ್ನು ಭಾರತದಲ್ಲೇ ಮಾಡೋಕ್ಕೆ ಶುರು ಮಾಡ್ತವೆ ಅನ್ನೋ ಹೋಪ್ ನಾವು ಇಟ್ಕೋಬೇಕಷ್ಟೆ. ಹಾಗೇನಾದರೂ ಆದರೆ ಎಲೆಕ್ಟ್ರಿಕ್ ಗಾಡಿಗಳು ತುಂಬ ಕಮ್ಮಿ ಬೆಲೆಗೆ ನಮ್ಮ ಕೈಗೂ ಕೂಡ ಸಿಗೋ ರೀತಿ ಆಗ್ಬೋದು. ಜೊತೆಗೆ ಭಾರತದ ಪೆಟ್ರೋಲಿಯಂ ಉತ್ಪನ್ನಗಳ ಇಂಪೋರ್ಟ್ ಕೂಡ ತಗ್ಬೋದು, ಕಮ್ಮಿ ಆಗ್ಬೋದು ಇದರಿಂದ. ಇನ್ನು ನೆಕ್ಸ್ಟ್ ಡಿಫರೆನ್ಸ್ ನೋಡೋದಾದರೆ Range. ವಾಹನಗಳ ವಿಚಾರದಲ್ಲಿ Range ಅಂದರೆ ಒಂದು ಸಲ ಟ್ಯಾಂಕ್ ಫುಲ್ ಆದರೆ ಗಾಡಿ ಎಷ್ಟು ದೂರದವರೆಗೆ ಹೋಗುತ್ತೆ ಅನ್ನೋದು. ಸಾಮಾನ್ಯವಾಗಿ ಯಾವುದೇ ಪೆಟ್ರೋಲ್ Bike ಸುಮಾರು ಹನ್ನೆರಡರಿಂದ ಹದಿಮೂರು ಲೀಟರ್ ಪೆಟ್ರೋಲ್ ಹಿಡಿಸುತ್ತೆ. ಕೆಲವೊಂದು ಬೈಕಲ್ಲಿ ಒಂಬತ್ತು ಒಂಬತ್ತುವರೆ ಲೀಟರ್ನ ಟ್ಯಾಂಕ್ ಕೂಡ, ಚಿಕ್ಕ ಟ್ಯಾಂಕನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ಸಾಮಾನ್ಯವಾಗಿ ಮೈಲೇಜ್ ಎಲ್ಲ ಇರುತ್ತಲ್ಲ ಒಂದೊಂದು ಗಾಡಿದು ಒಂದೊಂದು ಥರ. ಸೊ ಆ್ಯಾವ್ರೇಜ್ ಆಗಿ ಒಂದು ಸಲ ಟ್ಯಾಂಕ್ ಫುಲ್ ಆದರೆ ಮಿನಿಮಮ್ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟರಿಂದ ಒಂದು ನಾನ್ನೂರು ಐನೂರು ಕಿಲೋಮೀಟರ್ ತನಕ ಕೂಡ ಗಾಡಿಗಳು ಹೋಗ್ತವೆ. ಐವತ್ತು ಕಿಲೋಮೀಟರ್ ಮೈಲೇಜ್ ಕೊಡೋ ಗಾಡಿ ಆದರೆ ಹತ್ತು ಲೀಟ್ರ್ ಹಾಕಿದ್ರೆ ಹತ್ತು ಲೀಟ್ರ್ ಟ್ಯಾಂಕ್ ಅಂತ ಆದರೆ ಐನೂರು ಕಿಲೋಮೀಟರ್ ಹೋಗುತ್ತೆ. ಇಪ್ಪತ್ತೈದೇ ಮೈಲೇಜ್ ಕೊಡೋ ಗಾಡಿ ಅಂತಾದರೆ ಹದಿಮೂರು ಲೀಟರ್ ಟ್ಯಾಂಕ್ ಇದೆ ಅಂತ ಹೇಳಿದ್ರೆ ಹಾಗೆ ನೀವೇ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ಮುನ್ನೂರು ಚಿಲ್ಲರೆ ಕಿಲೋಮೀಟರ್ ಅದು ಮೈಲೇಜ್ ಕೊಡುತ್ತೆ. ಅಂದರೆ ಒಂದ್ಸಲಿ ಟ್ಯಾಂಕ್ ಹಾಕಿದ್ರೆ ಅಷ್ಟು ದೂರ Range ಕೊಡುತ್ತೆ. ಆದರೆ ಎಲೆಕ್ಟ್ರಿಕ್ ವೆಹಿಕಲ್ಗಳು ಒಂದ್ಸಲ ಫುಲ್ ಚಾರ್ಜ್ ಆದರೆ ಹೆಚ್ಚಂದರೆ ಎಂಬತ್ತರಿಂದ ನೂರ ಹತ್ತು ಕಿಲೋಮೀಟರ್ ತನಕ Range ಹೊಂದಿರ್ತವೆ. ಕೆಲವೊಂದು ನೂರೈವತ್ತರಿಂದ ಇನ್ನೂರು ಕಿಲೋಮೀಟರ್ ತನಕ ಓಡುವ ಸಾಮರ್ಥ್ಯವನ್ನು ಕೂಡ ನಾವು ಗಳಿಸ್ಕೊಂಡಿದ್ದೀವಿ ಅಂತ ಬೈಕ್ನವರು ಹೇಳ್ತಾರೆ. ಆದರೆ ಆ್ಯಾವರೇಜ್ ಆಗಿ ಎಂಬತ್ತರಿಂದ ನೂರ ಹತ್ತು ಕಿಲೋಮೀಟರ್ ಅಂತ ಹೇಳ್ಬೋದು. ಜೊತೆಗೆ ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆದರೂ ಒಂದು ಐದು ನಿಮಿಷದಲ್ಲಿ ರಿಫಿಲ್ ಮಾಡಿಸ್ಬೋದು. ಹೋಗಿ ಟ್ಯಾಂಕ್ ಓಪನ್ ಮಾಡಿ ಹಿಂಗೆ ಹಿಡಿದ್ರೆ ಆಯಿತು, ತುಂಬುತ್ತೆ. ನಮ್ಮ ದೇಶದಲ್ಲಿ ಐದರಿಂದ ಹತ್ತು ಕಿಲೋಮೀಟರ್ಗೊಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, ಎಲ್ಲ ಕಡೆ ಇದೆ. ಹೀಗಾಗಿ ಪೆಟ್ರೋಲ್ ಗಾಡಿಗಳಲ್ಲಿ Range ಅನ್ನೋದು ಅಷ್ಟು ಪ್ರಾಬ್ಲಮ್ ಆಗಲ್ಲ ಪೆಟ್ರೋಲ್ ಡೀಸೆಲ್ ಗಾಡಿಗಳಲ್ಲಿ. ಆದರೆ ಎಲೆಕ್ಟ್ರಿಕ್ ಬೈಕ್ ವಿಚಾರದಲ್ಲಿ ಹೀಗೆ ಹೇಳೋಕ್ಕಾಗಲ್ಲ. ಒಂದು ಸಲ ಚಾರ್ಜ್ ಖಾಲಿ ಆಯಿತು ಅಂದರೆ ಮತ್ತೆ ಪೂರ್ತಿ ರೀಚಾರ್ಜ್ ಮಾಡೋಕ್ಕೆ ಆರರಿಂದ ಏಳು ಗಂಟೆ ಟೈಮ್ ತೊಗೊಳುತ್ತೆ. ಈಗೆಲ್ಲ ಫಾಸ್ಟ್ ಚಾರ್ಜಿಂಗ್ ಟೆಕ್ನಾಲಜಿ ತರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಎಂಥ ಫಾಸ್ಟ್ ಚಾರ್ಜರ್ ತಂದರೂ ಕೂಡ ಒಂದು ಒಂದೂವರೆ ಗಂಟೆ ಆದರೂ ಸದ್ಯಕ್ಕೆ ತಗೊಳ್ತಾ ಇದೆ. ಜೊತೆಗೆ ಚಾರ್ಜ್ ಮಾಡೋಕ್ಕೆ ಎಲ್ಲಿ ಬೇಕಲ್ಲಿ ಸ್ಟೇಷನ್ಗಳು ಕೂಡ ಇನ್ನೂ ಡೆವಲಪ್ ಆಗಿಲ್ಲ. ಡೆವಲಪ್ ಆದರೂ ಕೂಡ ಕಣ್ ಕಂಡಲ್ಲಿ ನಿಲ್ಸ್ಕೊಂಡು ಇರೋಕ್ಕಾಗೋದಿಲ್ಲ. ಒಂದು ಐನೂರು ಕಿಲೋಮೀಟ್ರ್ ಹೋಗಬೇಕು ಅಂದರೆ ನೂರೈವತ್ತು ಕಿಲೋಮೀಟ್ರ್ Range ಬಂತು ಅಂದರೆ ಮೂರು ಸಲ ಒಂದೂವರೆ ಒಂದೂವರೆ ಗಂಟೆ ನಿಲ್ಲಿಸ್ಕೊಂಡ್ರೆ ರೋಡ್ ಮಧ್ಯೆ ಚಾರ್ಜಿಂಗಿಗೆ ಮೂರು ನಾಲ್ಕು ಗಂಟೆ ಕಳೆದಂಗೆ ಆಗುತ್ತೆ. ಹಾಗಾಗಿ ಇದು ಪ್ರಾಕ್ಟಿಕಲ್ ಆಗಿ ಲಾಂಗ್ ಜರ್ನೀಸ್ಗೆ ಸೂಟಬಲ್ ಆಗಿಲ್ಲ. ಇವಾಗ ಸ್ವಾಪಬಲ್ ಅಂದರೆ ಚಾರ್ಜ್ ಖಾಲಿ ಆದಾಗ ಬದಲಾಯಿಸಬಹುದಾದ ಬ್ಯಾಟ್ರಿಗಳು ಬಂದಿದ್ದಾವೆ. ಸ್ವಾಪಿಂಗ್ ಸ್ಟೇಷನ್ ಇರುತ್ತೆ, ನಿಮ್ಮ ಆಲ್ರೆಡಿ ಖಾಲಿ ಆಗಿರೋ ಬ್ಯಾಟ್ರಿ ಅವ್ರಿಗೆ ಕೊಟ್ಟು ಚಾರ್ಜ್ ಆಗಿರೋ ಬ್ಯಾಟ್ರಿ ತಾವು ನಿಮ್ಮ ಗಾಡಿಗೆ ಹಾಕಿ ಅವ್ರದ್ದು ಚಾರ್ಜಸ್ ಕೊಟ್ಟು ನೀವು ಹೋಗ್ಬಿಡ್ಬೋದು. ಆ ರೀತಿದು ಕೂಡ ಬಂದಿವೆ. ಆದರೂ ಕೂಡ ಪೆಟ್ರೋಲ್ ಗಾಡಿಗಳಲ್ಲಿರೋಷ್ಟು ಕನ್ವೀನಿಯೆಂಟ್ ಆಗಿ EV ಗಾಡಿಗಳ ಎಕೋಸಿಸ್ಟಮ್ ಡೆವಲಪ್ ಆಗಿಲ್ಲ. ಜೊತೆಗೆ ತುಂಬ ಸ್ಪೀಡ್ ಹೋದಷ್ಟು, ಫಾಸ್ಟಾಗಿ ರೈಸ್ ಮಾಡಿದಷ್ಟು ಎಲೆಕ್ಟ್ರಿಕ್ ಗಾಡಿಗಳ Range ಡೌನ್ ಆಗುತ್ತೆ ಅನ್ನೋ ಆರೋಪ ಇದೆ, ಬೇಗ ಬ್ಯಾಟ್ರಿ ಖಾಲಿ ಆಗುತ್ತೆ ಅಂತ. ಇನ್ನು ಎರಡು ಬೈಕ್ಗಳ Running Cost ಎಷ್ಟಾಗುತ್ತೆ ಅಂತ ನೋಡೋದಾದರೆ, Running Cost ಅಂದರೆ ಒಂದು ಗಾಡಿ ಓಡಿಸ್ಬೇಕು ಅಂದರೆ ಪ್ರತಿ ಕಿಲೋಮೀಟರ್ಗೆ ಎಷ್ಟು ಖರ್ಚು ಬರುತ್ತೆ ಅನ್ನೋದು. ಈ ವಿಚಾರದಲ್ಲಿ ಎಲೆಕ್ಟ್ರಿಕ್ ಬೈಕನ್ನು ಪೆಟ್ರೋಲ್ ಬೈಕ್ ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗ ಉದಾಹರಣೆಗೆ ನಾವು ಎಂಬತ್ತು ಕಿಲೋಮೀಟರ್ ಹೋಗಬೇಕು ಅಂತ ಇಟ್ಕೊಳ್ಳಿ, ನೂರು ರೂಪಾಯಿಗೆ ಒಂದು ಲೀಟರ್ ಪೆಟ್ರೋಲ್ ಇದೆ. ಒಂದು ನಾರ್ಮಲ್ ಪೆಟ್ರೋಲ್ ಬೈಕ್ ಒಂದು ಲೀಟರ್ ಪೆಟ್ರೋಲ್ಗೆ ಅಂದಾಜಿಗೆ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟರ್ ಅಂತ ಅನ್ಕೊಳ್ಳಿ, ಮೈಲೇಜ್ ಕೊಡುತ್ತೆ ಅಂತ ಅನ್ಕೊಳ್ಳಿ. ಅಂದರೆ ನಾವು ಎಂಬತ್ತು ಕಿಲೋಮೀಟರ್ ಹೋಗಬೇಕಂದ್ರೆ ಏನಾಗುತ್ತೆ, ನೂರು ಇಂಟು ಎರಡು ಇನ್ನೂರು ರೂಪಾಯಿ ಆಗುತ್ತೆ. ಅದೇ ನಾವು ಎಲೆಕ್ಟ್ರಿಕ್ ಬೈಕ್ ತಗೊಂಡ್ರೆ ಒಂದು ಸಲ ಫುಲ್ ಚಾರ್ಜ್ ಆಗೋಕೆ ಎರಡರಿಂದ ಮೂರು ಗಂಟೆ ಟೈಮ್ ತಗೊಳುತ್ತೆ. ಜೊತೆಗೆ ಒಂದು ಸಲ ಫುಲ್ ಚಾರ್ಜ್ ಆದರೆ ಎಂಬತ್ತರಿಂದ ನೂರು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಥವಾ ಟ್ಯಾಂಕ್ Range ಕೊಡುತ್ತೆ. ಸಾರಿ, ಟ್ಯಾಂಕ್ Range ಅಲ್ಲ, ಬ್ಯಾಟ್ರಿ Range ಅಂತ ಹೇಳಬೇಕಿಲ್ಲಿ, Range ಕೊಡುತ್ತೆ ಅಷ್ಟು. ನಾವಿಲ್ಲಿ ಎಕ್ಸಾಂಪಲ್ಗೆ ಎಂಬತ್ತು ಕಿಲೋಮೀಟರ್ ಅಂತ ಹಿಡ್ಕೊಳ್ಳೋಣ. ಸಾಮಾನ್ಯವಾಗಿ ಬ್ಯಾಟ್ರಿಗಳು ಮೂರಿಂದ ನಾಲ್ಕು ಕಿಲೋ ವ್ಯಾಟ್ ಅವರ್ಸ್ ಸಾಮರ್ಥ್ಯವನ್ನು ಹೊಂದಿರ್ತವೆ. ಅಂದರೆ ಒಂದು ಸಲ ಫುಲ್ ಚಾರ್ಜ್ ಆಗೋಕೆ ಎರಡರಿಂದ ನಾಲ್ಕು ಯೂನಿಟ್ ಕರೆಂಟ್ ತಗೊಳ್ತವೆ. ಇದರಲ್ಲಿ ನಾವು ಯೂನಿಟ್ಗೆ ನಾಲ್ಕು ರೂಪಾಯಿ ಅಂತ ಹಿಡಿದ್ರೂ ಕೂಡ ಒಂದು ಸಲ ಪೂರ್ತಿ ಚಾರ್ಜ್ ಆಗೋಕೆ ಜಸ್ಟ್ ಇಪ್ಪತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ನೋಡಿ, ಇಲ್ಲಿ ಅದೇ ಎಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡೋಕೆ ನಲವತ್ತು ಕಿಲೋಮೀಟರ್ ಮೈಲೇಜ್ ಕೊಡೋ ಬೈಕ್ನಲ್ಲಿ ನಿಮಗೆ ಇನ್ನೂರು ರೂಪಾಯಿ ಪೆಟ್ರೋಲ್ ಬೇಕು.
ಆದರೆ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಕೇವಲ ಇಪ್ಪತ್ತು ರೂಪಾಯಿ ಖರ್ಚಾಗ್ತಿದೆ ಅಂದರೆ ಹತ್ತು ಪಟ್ಟು ಉಳಿತಾಯ ಆಗುತ್ತೆ. ಪೆಟ್ರೋಲ್ ಬೈಕ್ನಲ್ಲಿ ಒಂದು ಕಿಲೋಮೀಟರ್ ಹೋಗೋಕೆ ಎರಡೂವರೆ ರೂಪಾಯಿ ಖರ್ಚು ಮಾಡಿದ್ರೆ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಒಂದು ಕಿಲೋಮೀಟರ್ಗೆ ಇಪ್ಪತ್ತೈದು ಪೈಸೆ ಅಷ್ಟೇ ಆಗುತ್ತೆ. ಸೊ ನೀವು ಮೂರ್ನಾಲ್ಕು ವರ್ಷದಲ್ಲಿ ಐವತ್ತು ಸಾವಿರ ಕಿಲೋಮೀಟರ್ ಗಾಡಿ ಓಡಿಸ್ತೀರಾ ಅಂದರೆ ಪೆಟ್ರೋಲ್ ಬೈಕ್ನಲ್ಲಿ ಕೇವಲ ಪೆಟ್ರೋಲ್ಗೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ. ಆದರೆ ಆ ಕಾಸ್ಟ್ ಎಲೆಕ್ಟ್ರಿಕ್ನಲ್ಲಿ ಸುಮಾರು ಹನ್ನೆರಡೂವರೆ ಸಾವಿರ ರೂಪಾಯಿ ಮಾತ್ರ ಆಗಿರುತ್ತೆ. ಸೊ ಎಲೆಕ್ಟ್ರಿಕ್ ಬೈಕ್ಗಳ ಅಪ್ ಫ್ರಂಟ್ ಕಾಸ್ಟ್ ಹೆಚ್ಚಿದ್ರೂ ಅವುಗಳ Running Cost ತುಂಬ ಕಮ್ಮಿ ಇದೆ. ಈ ವಿಚಾರದಲ್ಲಿ ಎಲೆಕ್ಟ್ರಿಕ್ ಬೈಕ್ಗಳನ್ನು ಪೆಟ್ರೋಲ್ ಬೈಕ್ಗಳು ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಆಗಬೇಕು ಅಂದರೆ ಪೆಟ್ರೋಲ್ ಬೆಲೆ ಕರೆಂಟ್ಗಿಂತ ಕಮ್ಮಿ ಆಗಬೇಕು. ಮೇಂಟೆನೆನ್ಸ್ ವಿಚಾರ ನೋಡೋದಾದರೂ ಕೂಡ Bike ವಿಚಾರದಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಮೇಂಟೆನೆನ್ಸ್ಗಾಗಿ ಜಾಸ್ತಿ ಟೈಮ್ ಹೋಗುತ್ತೆ, ಜಾಸ್ತಿ ದುಡ್ಡು ಖರ್ಚಾಗುತ್ತೆ. ಇದರಲ್ಲಿ ಮೊದಲು ಪೆಟ್ರೋಲ್ Bike ನೋಡೋಣ ನಾವು. ಪೆಟ್ರೋಲ್ ಬೈಕ್ನಲ್ಲಿ ಸಿಕ್ಕಾಪಟ್ಟೆ ಪಾರ್ಟ್ಸ್ ಇರುತ್ತೆ, ಎಂಜಿನ್, ಕಾರ್ಬೊರೇಟರ್, ಅದು ಇದು ಅಂತ ಸುಮಾರು ಎರಡು ಸಾವಿರ ಮೂವಿಂಗ್ ಪಾರ್ಟ್ಸ್ ಇರುತ್ತೆ ಬೈಕ್ನಲ್ಲಿ. ಇವನ್ನೆಲ್ಲ ಟೈಮ್ಗೆ ಸರಿಯಾಗಿ ಸರ್ವಿಸ್ ಮಾಡಿಸ್ಬೇಕಾಗಿರುತ್ತೆ. ಆಯಿಲ್ ಚೇಂಜ್ ಮಾಡಿಸೋದು, ಫಿಲ್ಟರ್ ಕ್ಲೀನ್ ಮಾಡಿಸೋದು, ಕಾರ್ಬೊರೇಟರ್ನಲ್ಲಿ ಸೇರ್ಕೊಂಡಿರೋ ಕಸ ತೆಗೆಯೋದು, ಇದೆಲ್ಲ ಇರುತ್ತೆ. ಹೀಗಾಗಿ ಪೆಟ್ರೋಲ್ Bike ಮೇಂಟೈನ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹೋಗುತ್ತೆ, ಸಿಕ್ಕಾಪಟ್ಟೆ ದುಡ್ಡು ಕೂಡ ಖರ್ಚಾಗುತ್ತೆ. ಸರಿಯಾಗಿ ಗಾಡಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಗಾಡಿ ಕರೆಕ್ಟಾಗಿ ಓಡೋದು ಇಲ್ಲ. ಹಾಗೆ ಕಂಟಿನ್ಯೂ ಮಾಡಿದ್ರೆ ಎಂಜಿನ್ ಸೀಸ್ ಆಗಿ ನಿಂತ್ಕೊಂಡ್ಬಿಡುತ್ತೆ. ಆದರೆ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಇದೆಲ್ಲ ಸೀನೇ ಇರೋದಿಲ್ಲ. ಅದರಲ್ಲಿ ಮೇನ್ ಪಾರ್ಟ್ ಅಂದರೆ ಬ್ಯಾಟ್ರಿ ಅಷ್ಟೇ. ಇದನ್ನು ಬಿಟ್ಟರೆ ಸುಮಾರು ಇಪ್ಪತ್ತಿಪ್ಪತ್ತೈದು ಮೂವಿಂಗ್ ಪಾರ್ಟ್ಸ್ ಇರುತ್ತೆ. ಹೀಗಾಗಿ ಕೇವಲ ಬ್ಯಾಟ್ರಿ ಒಂದನ್ನು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಸಾಕು, ಅದು ಬ್ಯಾಟ್ರಿಗೆ ಐದಾರು ವರ್ಷಗಳ ವಾರಂಟಿಯನ್ನು ಕೊಡುತ್ತೆ. ಹೀಗಾಗಿ ಸರಿಯಾಗಿ ರೀಚಾರ್ಜ್ ಮಾಡಿಕೊಂಡು ನೀರು ತಾಗದ ಹಾಗೆ ನೋಡಿಕೊಂಡ್ರೆ ಸಾಕು. ಆದರೆ ಇನ್ನೊಂದು ವಿಚಾರ ಮೈಂಡಲ್ಲಿ ಇಟ್ಕೋಬೇಕು, ಎಲೆಕ್ಟ್ರಿಕ್ ಬೈಕ್ಗಳ ಪಾರ್ಟ್ಗಳು, ಬಿಡಿ ಭಾಗಗಳು ನಮಗೆ ಪೆಟ್ರೋಲ್ ಬೈಕ್ನಲ್ಲಿ ಸಿಕ್ಕಂತೆ ಎಲ್ಲ ಕಡೆ ಸಿಗಲ್ಲ. ಇನ್ನೂ ಕೂಡ ಐಕೋ ಸಿಸ್ಟಮ್ ಬಿಲ್ಡ್ ಆಗಿಲ್ಲ. ಕೇವಲ ಸೆಲೆಕ್ಟೆಡ್ ಆಟೋಮೊಬೈಲ್ ಡೀಲರ್ಗಳ ಬಳಿ ಮಾತ್ರ ಇರೋ ಚಾನ್ಸಸ್ ಇರುತ್ತೆ. ಚಾರ್ಜಿಂಗ್ ಪ್ರಾಬ್ಲಮ್, ಇದೆಲ್ಲ ಡಿಫರೆನ್ಸ್ ನೋಡಿದ್ರೆ ಕೊನೆಯಲ್ಲಿ ಎಲೆಕ್ಟ್ರಿಕ್ ಬೈಕ್ನ ತಗೋಬೇಕು ಅನ್ಸೋದು ಸಹಜ. ಆದರೆ ಎಲೆಕ್ಟ್ರಿಕ್ ಗಾಡೀಲಿ ದೊಡ್ಡ ಸಮಸ್ಯೆ ಅಂದರೆ ಚಾರ್ಜ್ ಮಾಡೋದು. ಪೆಟ್ರೋಲ್ ಬಂಕ್ಗಳಂತೆ ಎಲ್ಲಂದರಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳು ಭಾರತದಲ್ಲಿ ಇನ್ನೂ ಬಂದಿಲ್ಲ. ಫಾಸ್ಟಾಗಿ ಚಾರ್ಜ್ ಆಗಲ್ಲ ಅಂತ ಹೇಳಿದ್ವಿ ನಿಮಗೆ, ಪೆಟ್ರೋಲ್ ಹಾಕಿದಷ್ಟೇ ಬೇಗವಾಗಿ ರೀಫ್ಯೂಯಲ್ ಮಾಡೋಕ್ಕಾಗಲ್ಲ. I V C A E Y ವರದಿ ಪ್ರಕಾರ ಸದ್ಯ ಇಡೀ ಭಾರತದಲ್ಲಿ ಸಾವಿರದ ಏಳುನೂರ ನಲವತ್ತೆರಡು ಚಾರ್ಜಿಂಗ್ ಸ್ಟೇಷನ್ಗಳಿವೆ. ಹೀಗಾಗಿ ಕೇಂದ್ರ ಸರ್ಕಾರ ಫೇಮ್ ಸ್ಕೀಮ್ ಅಡಿಗೆ ನಲವತ್ತು ಲಕ್ಷಕ್ಕೂ ಅಧಿಕ ಜನ ವಾಸಿಸುವ ನಗರಗಳಲ್ಲಿ ಮೂರು ಇಂಟು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಾಗೆ ಎಕ್ಸ್ಪ್ರೆಸ್ ವೇ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇಪ್ಪತ್ತೈದು ಕಿಲೋಮೀಟರ್ಗೆ ಒಂದು ಚಾರ್ಜಿಂಗ್ ಸ್ಟೇಷನ್ ಸ್ಥಾಪಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಇದೆಲ್ಲ ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದಕ್ಕೆ ನಿರ್ದಿಷ್ಟ ಟೈಮ್ ಲೈನ್ ಹೇಳೋಕ್ಕಾಗೋದಿಲ್ಲ, ಹೀಗೆ ಆಗ್ಬಿಡುತ್ತೆ ಇಂಥ ಟೈಮಲ್ಲಿ ಅಂತ. ಜೊತೆಗೆ ಇವುಗಳನ್ನು ಚಾರ್ಜ್ ಮಾಡೋಕ್ಕೆ ಸಪರೇಟ್ ಸಾಕೆಟ್ಗಳನ್ನು ಕೊಡ್ತಾರೆ. ಆದರೆ ಕೆಲವೊಂದು ಸಲ ಇದಕ್ಕೆ ಎಕ್ಸ್ಟ್ರಾ ವೈರಿಂಗ್ ಎಲ್ಲ ಮಾಡಿಸ್ಬೇಕಾಗತ್ತೆ.
ಸ್ವಂತ ಮನೇಲಾದರೆ ಮಾಡಿಸ್ಕೋಬೋದು. ಬಾಡಿಗೆ ಮನೇಲಿದ್ದಾಗ ಓನರ್ ಪರ್ಮಿಷನ್ ಬೇಕಾಗತ್ತೆ, ಪಾರ್ಕಿಂಗಿಗೆ ಸಪ್ರೇಟ್ ಸ್ಪೇಸ್ ಬೇಕಾಗುತ್ತೆ. ಒಂದು ಬಿಲ್ಡಿಂಗಲ್ಲಿ ಇಪ್ಪತ್ತೈದು Bike ಇತ್ತು, ಹತ್ತು Bike ಇತ್ತು ಅಂತ ಹೇಳಿದ್ರೆ ಓನರ್ ತಲೆಬಿಸಿ ಏನಾಗುತ್ತೆ ಗೊತ್ತಾ? ಒಬ್ರಿಗೆ ಕೊಟ್ಟರೆ ಮತ್ತೆಲ್ಲ ಎಲೆಕ್ಟ್ರಿಕ್ ಗಾಡಿ ಹಿಡ್ಕೊಂಡ್ ಬಂದರು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅವ್ರ ಮೀಟರಿಂದನೇ ವೈರಿಂಗ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ಅವ್ರವ್ರ Bike ನಿಲ್ಲಕ್ಕೆ ನಿರ್ದಿಷ್ಟ ಜಾಗವನ್ನು ಅರೇಂಜ್ ಮಾಡಿಕೊಡ್ಬೇಕು. ಬೇರೆಯವ್ರ Bike ಆ ಜಾಗದಲ್ಲಿ ನಿಲ್ಸಂಗಿಲ್ಲ ಅಂತ ಹೇಳಿ ಮಾರ್ಕ್ ಮಾಡಿಕೊಡ್ಬೇಕು. ಇದೆಲ್ಲ ಕಿರಿಕಿರಿ ಶುರುವಾಗುತ್ತೆ ಅಂತ ಹೆಚ್ಚಿನ ಓನರ್ಗಳು ಇಲ್ಲ ರೀ ಸದ್ಯಕ್ಕೆ ಅದಾಗಲ್ಲ ಅಂತ ಹೇಳಿಬಿಡ್ತಾರೆ. ಹಾಗಾಗಿ ಸ್ವಂತ ಮನೆ ಇರೋರು ಇದನ್ನು ಮಾಡಿಸ್ಕೋಬೋದು. ಡೈಲಿ ನನಗೊಂದು ಇಪ್ಪತ್ತು ಮೂವತ್ತು ನಲ್ವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಅಷ್ಟೇ ಟ್ರಾವೆಲ್ ಮಾಡೋಕ್ಕಿರುತ್ತೆ. ಮನೆಗೆ ಬಂದು ನಾನು ಚಾರ್ಜ್ ಹಾಕೊಂತೀನಿ, ಬೆಳಗ್ಗೆ ಶುರು ಮಾಡ್ಕೊಂಡು ಓಡಿಸ್ಕೊಂಡು ಹೋಗ್ತೀನಿ ಅಂದರೆ ಆರಾಮಾಗಿ ಅಂಥವ್ರು ಈ ಗಾಡಿಯನ್ನು ಮೇಂಟೈನ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನು ಫ್ಯೂಚರ್ನಲ್ಲಿ ಹೋಗ್ತಾ ಹೋಗ್ತಾ ಎಲ್ಲ ಕಟ್ಟಡಗಳನ್ನು ಕಟ್ಟೋರು ಕೂಡ, ಬಾಡಿಗೆ ಕೊಡೋ ಕಟ್ಟೋರು ಕೂಡ ಇದನ್ನು ಮೈಂಡಲ್ಲಿ ಇಟ್ಕೊಂಡೇ ಪಾರ್ಕಿಂಗ್ ಸ್ಪೇಸನ್ನು ಡಿಸೈನ್ ಮಾಡಿಬಿಟ್ರೆ ಆವಾಗ EV ಅಡಾಪ್ಷನ್ ಇನ್ನಷ್ಟು ಈಸಿ ಆಗಬಹುದು. ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಆ ರೀತಿ ಆಪ್ಷನ್ ಬರೋಕ್ಕೆ ಶುರುವಾಗಿದೆ. ಎಲ್ಲ ಕಡೆ ಆ ರೀತಿ ಬಂದರೆ ಇನ್ನಷ್ಟು EV ಅಡಾಪ್ಷನ್ ಜಾಸ್ತಿ ಆಗುತ್ತೆ. ಜೊತೆಗೆ Range ಇಂಪ್ರೂವ್ ಆದರೂ ಕೂಡ ಇನ್ನಷ್ಟು EV ಅಡಾಪ್ಷನ್ ಜಾಸ್ತಿ ಆಗುತ್ತೆ. ಜೊತೆಗೆ ಲಿಥಿಯಂ ಅಯಾನ್ ಬ್ಯಾಟ್ರಿಗಳ ಕಾಸ್ಟ್ ಕಮ್ಮಿ ಆದರೂ ಕೂಡ EV ಅಡಾಪ್ಷನ್ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.